ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅರ್ಜುನ ವಿಷಾದ ಯೋಗ ಶ್ಲೋಕ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ದ್ರುಪದೋ ದ್ರೌಪದೇಯಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಾಚ ಮಹಾಬಾಹುಃ ಶಂಖಾನ್ ದುದ್ಮು ಪೃಥಕ್ ಪೃಥಕ್ ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನ್ಯುನಾದಯನ್ ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರಸಂಪಾತೆ ಧನುರುದ್ಯಮ್ಯ ಪಾಂಡವಃ ಹೃಷೀಕೇಶಂ ತದಾ ವಾಕ್ಯಂ ಮಿದಮಾಹ ಮಹೀಪತೆ. ಅರ್ಥಾತ್ ದ್ರುಪದನು, ದ್ರೌಪದಿಯ ಮಕ್ಕಳು ಮತ್ತು ಸುಭದ್ರೆಯ ಮಗನಾದ ಅಭಿಮನ್ಯುವು ಪ್ರತ್ಯೇಕವಾಗಿ ತಮ್ಮ ತಮ್ಮ ಶಂಖಗಳನ್ನು ಊದಿದರು. ಆ ಶಂಖಗಳ ಭಯಾನಕ ಶಬ್ದವು ಭೂಮಿಯನ್ನು ಆಕಾಶವನ್ನು ನಡುಗಿಸಿತು. ಅದು ಧೃತರಾಷ್ಟ್ರನ ಪುತ್ರರ ಹೃದಯಗಳಲ್ಲಿ ಭಯ ಹುಟ್ಟಿಸಿತು. ಆ ಸಮಯದಲ್ಲಿ ಹನುಮಂತನ ಚಿಹ್ನೆಯುಳ್ಳ ಧ್ವಜವನ್ನು ಹೊಂದಿದ ಅರ್ಜುನನು ಯುದ್ಧಕ್ಕೆ ಸಿದ್ಧರಾದ ಶತ್ರುಗಳನ್ನು ನೋಡಿ ತನ್ನ ಬಿಲ್ಲನ್ನು ಎತ್ತಿಕೊಂಡನು. ಈ ಶ್ಲೋಕಗಳ ರೂಪಕಾರ್ಥ ತಿಳಿಯುವುದಾದರೆ, ಈ ಶ್ಲೋಕಗಳು ಶಂಖನಾದದ ವಿವರಣೆಯನ್ನು ಮುಂದುವರಿಸುತ್ತದೆ. ಆ ಶಬ್ದಗಳ ಹಿಂದೆ ಒಂದು ಆಳವಾದ ರೂಪಕಾರ್ಥ ಇದೆ. ಅದು ಜ್ಞಾನ, ಧೈರ್ಯ ಮತ್ತು ಧರ್ಮದ ಮಧ್ಯದ ಸಮನ್ವಯವನ್ನು ಸೂಚಿಸುತ್ತದೆ. ಆ ಶಂಖನಾದವು ಕೇವಲ ಯುದ್ಧದ ಘೋಷವಲ್ಲ, ಅದು ಮಾನವ ಹೃದಯದೊಳಗಿನ ಧರ್ಮ ಧರ್ಮಗಳ ನಡುವಿನ ಯುದ್ಧವನ್ನು ಸೂಚಿಸುವ ಆತ್ಮಜಾಗೃತಿಯ ನಾದ. ದ್ರುಪದ ಭೂತಕಾಲದ ಜ್ಞಾನ ಅಂತಲೂ ಕರೀಬೋದು. ದ್ರುಪದನು ಪೂರ್ತಿ ಅನುಭವದಿಂದ ಬೆಳೆದ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತಾನೆ. ಅವನ ಶಂಖವು ಜೀವನದ ಪರೀಕ್ಷೆಗಳಲ್ಲಿ ದೊರೆತ ಪರಿಪಕ್ವ ಜ್ಞಾನವನ್ನು ಸೂಚಿಸುತ್ತದೆ. ದ್ರೌಪದಿಯ ಪುತ್ರರು ಧರ್ಮದ ಪುನರುತ್ಥಾನ. ದ್ರೌಪದಿಯ ಪುತ್ರರು ಹೊಸ ತಲೆಮಾರಿನ ಧಾರ್ಮಿಕತೆಯನ್ನು, ನವೀನ ಧೈರ್ಯ ಮತ್ತು ನಂಬಿಕೆಯನ್ನು ಪ್ರತಿನಿಧಿಸುತ್ತಾರೆ. ಅವರ ಶಂಖಗಳು ಧರ್ಮದ ಪುನರ್ಜನ್ಮದ ಸಂಕೇತ. ಅಭಿಮನ್ಯು ಯೌವನದ ಧೈರ್ಯ ಮತ್ತು ಮಹಾಬಾಹು ಎಂದು ಕರೆಯಲ್ಪಟ್ಟ ಅಭಿಮನ್ಯು ಶುದ್ಧ ಹೃದಯದಿಂದ ಹುಟ್ಟಿದ ನಿರ್ಭೀತ ಕ್ರಿಯೆಯನ್ನು ಪ್ರತಿನಿಧಿಸುತ್ತಾನೆ. ಅವನ ಶಂಖವು ಭಯವನ್ನು ಮೀರಿಸುವ ಶಕ್ತಿ ಮತ್ತು ನಿಷ್ಕಪಟ ಧೈರ್ಯದ ಪ್ರತೀಕ. ಆಧ್ಯಾತ್ಮಿಕವಾಗಿ ಅಭಿಮನ್ಯುವಿನ ಶಂಖವು ಜಾಗೃತ ಹೃದಯದ ನಾದ. ಇನ್ನು ಧರ್ಮದ ಗರ್ಜನೆ. ಎಲ್ಲ ಯೋಧರು ಸೇರಿ ಶಂಖ ಊದಿದರು. ಆದುದರಿಂದ ಧೃತರಾಷ್ಟ್ರ ಪುತ್ರರ ಹೃದಯಗಳಲ್ಲಿ ಭಯ ಕಂಪಿಸಿದವು. ಆ ಶಬ್ದವು ಆಕಾಶ ಮತ್ತು ಭೂಮಿಯನ್ನು ಕಂಪಿಸಿತು. ಇದು ಆತ್ಮ ಅಂದರೆ ಆಕಾಶ ಮತ್ತು ದೇಹ ಅಂದರೆ ಭೂಮಿಗಳ ಏಕತೆಯನ್ನು ಸೂಚಿಸುತ್ತದೆ. ಅಂದರೆ ನೀನು ಧರ್ಮದೊಡನೆ ಐಕ್ಯವಾಗುವಾಗ ನಿನ್ನ ಅಸ್ತಿತ್ವವೇ ಸೃಷ್ಟಿಯೊಳಗೆ ಪ್ರತಿಧ್ವನಿಸುತ್ತದೆ. ಇನ್ನು ಅರ್ಜುನನು ಬಾಣ ಎತ್ತುವುದು ಆಂತರಿಕ ಸಂಘರ್ಷದ ಕ್ಷಣ. ಈ ಕ್ಷಣದಲ್ಲಿ ಅರ್ಜುನನು ಹನುಮಂತನ ಧ್ವಜವಿರುವ ರಥದ ಯೋಧ ತನ್ನ ಬಾಣವನ್ನು ಎತ್ತುತ್ತಾನೆ. ಅರ್ಜುನನು ಬಾಣ ಎತ್ತುವುದು ಅಂದರೆ ತನ್ನೊಳಗಿನ ಸಂಶಯ, ಅಂಟು ಮತ್ತು ನೈತಿಕ ಗೊಂದಲಗಳನ್ನು ಎದುರಿಸಲು ಸಿದ್ಧತೆ ಅಂತ. ಇನ್ನು ಈ ಶ್ಲೋಕದ ಸಾರಾಂಶ ನೋಡುವುದಾದರೆ, ನಿನ್ನ ಒಳಗಿನ ಶಂಖನಾದವನ್ನು ಮೌನಗೊಳಿಸಬೇಡ. ನಿನ್ನ ಜ್ಞಾನ, ಧೈರ್ಯ ಮತ್ತು ಉದ್ದೇಶವನ್ನು ಒಂದೇ ದಿವ್ಯನಾದದಲ್ಲಿ ಏಕೀಕರಿಸು. ಮತ್ತು ನಿನ್ನೊಳಗಿನ ದ್ರುಪದ ಅಂದರೆ ಜ್ಞಾನ, ಅಭಿಮನ್ಯು ಅಂದರೆ ಧೈರ್ಯ ಮತ್ತು ಅರ್ಜುನ ಅಂದರೆ ಸಿದ್ಧತೆ, ಅವರನ್ನು ಜಾಗೃತಗೊಳಿಸು.